ಇಡೀ ರಾಷ್ಟ್ರವ್ಯಾಪಿ ಆಂದೋಲನ ಶುರುವಾಗ್ತದೆ. ಅದು ನಿಮಗೂ ಗೌರವ ಅಲ್ಲ, ಸಿದ್ದರಾಮಯ್ಯ ಅಂತ ರಾಜಕಾರಣಿಗಳಿಗೆ ಗೌರವ ತರುವಂಥದ್ದಲ್ಲ. BJP ಇದೇ ಕೆಲಸ ಮಾಡಿದ್ರು, ಅವರು ಒಡೆಯುವಂಥ ಎಲ್ಲ ಪ್ರಯತ್ನಗಳು ಮಾಡಿ ವಿಫಲ ಆದರು.
ಎಂ ಬಿ ಪಾಟೀಲ್ರ ಲೆಕ್ಕ ತಪ್ಪಿದೆ. ನಾವು ಕೇಳಿದ್ದು ಹದಿಮೂರು ಹಳ್ಳಿನ, ಮೂರು ಹಳ್ಳಿ ಅಲ್ಲ. ಸಿದ್ದರಾಮಯ್ಯನವ್ರನ್ನ ನಾವು ನಿಜವಾಗ್ಲೂ ನಂಬಿದ್ವಿ. ಅವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವ್ರು, ರೈತ ಸಂಘಟನೆಗಳ ಮತ್ತು ರೈತ ಹೋರಾಟದ ಹಿನ್ನೆಲೆಯಿಂದ ಬಂದಂಥವ್ರು. ಆ ಕಾರಣಕ್ಕೆ ನಮಗೆ ರೈತರಿಗೆ ಒಳತಾಗುವಂಥ ಕೆಲಸನ ಮಾಡ್ತಾರೆ ಅಂತ ನಾವು ನಂಬಿದ್ವಿ. ಆದರೆ
ಎಸ್, ನಾನಿದ್ದೀನಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ. ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮಗಳ ಜನರು ಇವತ್ತು ಇಲ್ಲಿ ಪ್ರತಿಭಟನೆ ಕೂತಿದ್ದಾರೆ. ಮೂರುವರೆ ವರ್ಷಗಳ ನಿರಂತರವಾದಂತಹ ಒಂದು ಹೋರಾಟಕ್ಕೆ ತಾರ್ಕಿಕ ಅಂತ್ಯವನ್ನ ತೆಗೆದುಕೊಳ್ಳೇಬೇಕು ಅನ್ನುವಂತಹ ದೃಢ ನಿರ್ಧಾರವನ್ನ ಮಾಡ್ಕೊಂಡು ಇವತ್ತು ಬೃಹತ್ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಇಲ್ಲಿಗೆ ರೈತರು, ಕಾರ್ಮಿಕರು, ಜನಸಾಮಾನ್ಯರು ಬರ್ತಾ ಇದ್ದಾರೆ ಬೆಂಬಲವನ್ನ ಕೊಟ್ಟು. ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ದೇವನಹಳ್ಳಿ ರೈತ ಹೋರಾಟವನ್ನ ನಡೆಸ್ತಾ ಇರುವಂತಹ ಅಲ್ಲಿಯ ಗ್ರಾಮಸ್ಥರಿದ್ದಾರೆ, ಹದಿಮೂರು ಹಳ್ಳಿಯ ಜನರು, ಹೋರಾಟಗಾರರಿದ್ದಾರೆ. ರಮೇಶ್ ಚಿ ಮಾಚನಹಳ್ಳಿ ಅವರು, ಕಾರಳ್ಳಿ ಶ್ರೀನಿವಾಸ್ ಅವರು, ಪ್ರಮೋದ್ ಅವರು, ಹಲವಾರು ಜನರು ಇಲ್ಲಿ ನನ್ನೊಟ್ಟಿಗಿದ್ದಾರೆ. ಅವರನ್ನ ಮಾತಾಡ್ಸೋಣ. ಇವತ್ತು ಏನ್ ನಿರೀಕ್ಷೆಯನ್ನ ಇಟ್ಕೊಂಡು ಅಂತಿಮ ತೀರ್ಮಾನವನ್ನ ಮಾಡ್ಕೊಂಡು ಅವ್ರು ಬಂದಿದ್ದಾರೆ, ಅವರನ್ನ ಕೇಳೋಣ. ಕಾರಳ್ಳಿ ಶ್ರೀನಿವಾಸ್ ಅವರು ಮಾತಾಡ್ತಾರೆ. ಸರ್, ಇವತ್ತು ಸಭೆ ಇದೆ, ಸಿ ಎಂ ಅವ್ರ ಸಭೆ ಕರೆದಿದ್ದಾರೆ.
ಮೇಡಮ್,
ಅವ್ರ ಸಭೆ ಕರೆದಿದ್ರು ಅನ್ನೋದ್ರ ಭಾಗವಾಗಿನೇ ನೀವು ಹೋರಾಟವನ್ನ ಕಳೆದ ಒಂದು ವಾರದಿಂದ ಫ್ರೀಡಂ ಪಾರ್ಕ್ಗೆ ಶಿಫ್ಟ್ ಮಾಡಿದ್ರಿ. ಸೊ ಇವತ್ತು ಅಂತಿಮ ದಿನ ಅಂತ ನೀವು ತೀರ್ಮಾನ ಮಾಡ್ಕೊಂಡಿದ್ದೀರಿ. ಏನ್ ತೀರ್ಮಾನದಲ್ಲಿದ್ದೀರಿ ಮತ್ತು ಸಿದ್ದರಾಮಯ್ಯ ಅವ್ರಿಗೆ, ಸರ್ಕಾರಕ್ಕೆ, ಎಂ ಬಿ ಪಾಟೀಲ್ ಅವ್ರಿಗೆ, ಮುನಿಯಪ್ಪ ಅವ್ರಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ ಸರ್?
ಏನಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಎಂ ಬಿ ಪಾಟೀಲ್ ಅವ್ರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ಮನವಿ ಇಷ್ಟೇ, ಈ ಹೋರಾಟವನ್ನು ನೀವು ಪ್ರತಿಷ್ಠೆಯಾಗಿ ತಗೋಬೇಡಿ. ನೀವು ರೈತರನ್ನ ಬಹಳ ಗೌರವಯುತವಾಗಿ ನೋಡಿ, ಮತ್ತು ಯಾವುದೇ ಕಾರಣಕ್ಕೂ ಬೇರೆ ರೀತಿ ಆಲೋಚನೆ ಮಾಡಬೇಡಿ. ಇವತ್ತು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಹಿಂದೆ ತಗೊಳ್ಳೋ ಮುಖಾಂತರ ಇಲ್ಲಿ ಸೇರಿರುವಂಥ ಸಾವಿರಾರು ಜನರಿಗೆ ಮತ್ತು ಈ ರಾಜ್ಯದ ಸಾವಿರಾರು ಜನ ರೈತಾಪಿ ವರ್ಗಗಳಿಗೆ ಒಂದು ಒಂದು ಒಳ್ಳೆಯ ಸುದ್ದಿಯನ್ನು ಕೊಡಿ ಅಂತ ನಾವು ಬಯಸ್ತಿದ್ದೀವಿ. ಆ ಸಭೆ ಯಶಸ್ವಿ ಆಗ್ತದೆ ಅನ್ನೋ ನಿರೀಕ್ಷೆಯಲ್ಲಿ ಹೋಗ್ತಿದ್ದೇವೆ. ನಾವು ಮತ್ತೆ ಮತ್ತೆ ಮುನಿಯಪ್ಪನವರಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ, ನೀವು ಆ ಕ್ಷೇತ್ರದ ಜನಪ್ರಿಯ ಶಾಸಕರಿದ್ದೀರಿ, ಮಂತ್ರಿಗಳಿದ್ದೀರಿ, ದಯವಿಟ್ಟು ಈ ವಿಷಯವನ್ನ ಪ್ರತಿಷ್ಠೆಯಾಗಿ ತಗೋಬೇಡಿ. ನೀವು ಈ ಹದಿಮೂರು ಹಳ್ಳಿಗಳ ಜನರನ್ನ ಉಳಿಸೋ ಮುಖಾಂತರ ಈ ರಾಜ್ಯಕ್ಕೆ ಒಬ್ಬ ಮಾದರಿ ರಾಜಕಾರಣಿಯಾಗಿ ರೂಪುಗೊಳ್ತೀರಿ. ದಯವಿಟ್ಟು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈ ಬಿಡ್ಲಿಕ್ಕೆ ನೀವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಪ್ಪಿಸ್ಬೇಕು, ಎಂ ಬಿ ಪಾಟೀಲ್ ಅವ್ರಿಗೂ ನೀವು ಒಪ್ಪಿಸುವಂತ ಕೆಲಸವನ್ನ ಮಾನ್ಯ ಮುನಿಯಪ್ಪನವ್ರು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಯಾಕಂತ ಹೇಳಿದ್ರೆ ನಿಮ್ಮ ಮೇಲೆ ಬಹಳ ದೊಡ್ಡ ವಿಶ್ವಾಸ ಇಟ್ಕೊಂಡಿದ್ದೀವಿ, ಆ ಕಾರಣಕ್ಕಾಗಿ ನೀವು ಮಾಡಲೇಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಇವತ್ತಿನ ಸಭೆ ಯಶಸ್ವಿ ಆಗ್ತದೆ ಅನ್ನೋ ನಂಬಿಕೆ ಇಲ್ಲಿ ಸೇರಿರುವ ಸಾವಿರಾರು ಜನ ರೈತರಿಗೆ ಆ ನಂಬಿಕೆ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈಗ ಹತ್ತು ದಿನಗಳ ಕಾಲ ಸಮಯ ಕೇಳಬಹುದು ಅಥವಾ ಸಮಯ ಕೇಳ್ತಾರೆ ಅನ್ನೋ ಮಾತು ಬರ್ತಾ ಇದೆ. ರಾಜ್ಯ ಸರ್ಕಾರ ಹತ್ತು ದಿನಗಳ ಕಾಲ, ಇನ್ನೂ ಹತ್ತು ದಿನ ನಮಗೆ ಸಮಯ ಬೇಕು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅಂತ ಹೇಳಿದ್ರೆ ನಿಮ್ಮ ತೀರ್ಮಾನ ಏನಿರತ್ತೆ?
ನೋಡಿ, ಇದು ನಾವು ಒಂದ್ ದಿನದ್ದು ಎರಡು ದಿನದ್ದು ವಾರ ನೂರು ದಿನ ಹಂಗೆ ಹೋರಾಟ ಮಾಡಿರೋದಲ್ಲ, ಇದು ಸಾವಿರದ ನೂರ ಎಂಬತ್ತ ಏಳು ದಿವಸಗಳ ಹೋರಾಟ ಮಾಡಿರುವಂಥವ್ರು ನಾವು. ಇನ್ನೆಷ್ಟು ಕಾಲಾವಕಾಶ ಕೇಳ್ತೀರಿ? ಇನ್ನೆಷ್ಟು ಇದನ್ನ ಮೇ ಏನು ಅದು ತೀರಾ ಎಳೆದಾಡುವಂಥದ್ದು ಇದೆಯಲ್ಲ, ಅದು ನಿಮ್ಗೇನು ಒಳ್ಳೇದಲ್ಲ. ಆದರೆ ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಮುಖ್ಯಮಂತ್ರಿಗಳಿಗೂ ಇದೆ, ಅಧಿಕಾರಿಗಳಿಗೂ ಇದೆ, ಎಲ್ರಿಗೂ ಇದೆ. ಇದನ್ನ ತೀರಾ ಎಳೆದಾಡಬೇಡಿ, ಕಾಲಾವಕಾಶ ಬೇಡ. ಇವತ್ತು ಒಂದು ಪರಿಹಾರವನ್ನ ಕೊಡ್ಲೇಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಅಕಸ್ಮಾತ್ ಆಗದೆ ಹೋದ್ರೆ ನಮ್ಮ ಸಮಿತಿಯ ತೀರ್ಮಾನ ಮುಂದಿನ ಹೋರಾಟ ಅತ್ಯಂತ ಉಗ್ರ ಸ್ವರೂಪಕ್ಕೆ ನಾವು ಇಳಿತೀವಿ, ಬೇರೆ ನಮ್ಗೆ ವಿಧಿ ಇಲ್ಲ. ಅಲ್ಲ ನೋಡಿ, ಇದು ಇಡೀ ಜನರ ಆಂದೋಲನವಾಗಿ ರೂಪುಗೊಂಡಿದೆ. ಸರ್ಕಾರಕ್ಕೆ ಕಂಟಕ ಆಗ್ತದೆ. ವಿಶೇಷವಾಗಿ ರೈತರನ್ನ ಈ ರೀತಿ ಗೋಳಾಡಿಸುವಂಥದ್ದು, ಈ ರೀತಿ ಕಾಲಹರಣ ಮಾಡುವಂಥದ್ದು, ಈ ರೀತಿ ಅವರಿಗೆ ನಿತ್ಯ ಕಿರುಕುಳ ಕೊಡುವಂಥದ್ದು ಇದೆಯಲ್ಲ, ಇದು ಆಗ್ಬಾರ್ದು. ಈ ಸರ್ಕಾರದ ಅಥವಾ ಇವತ್ತಿನ ಸಭೆಯಲ್ಲಿ ಅದು ಈ ಭೂಸ್ವಾಧೀನವನ್ನು ಕೈ ಬಿಡುವ ಮುಖಾಂತರ ನಾಳೆ ಭುಗಿಲೇಳುವಂಥ ಇಡೀ ರಾಷ್ಟ್ರವ್ಯಾಪಿ ಆಂದೋಲನ ಶುರುವಾಗ್ತದೆ. ಅದು ನಿಮಗೂ ಗೌರವ ಅಲ್ಲ, ಸಿದ್ದರಾಮಯ್ಯ ಅಂತ ರಾಜಕಾರಣಿಗಳಿಗೆ ಗೌರವ ತರುವಂಥದ್ದಲ್ಲ. ನಿಮ್ಗೆ ಅನೇಕರು ಕಿವಿ ಚುಚ್ಚೋರು ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಹೇಳೋರು ಇರ್ಬೋದು, ಆದರೆ ರೈತರು ಒಗ್ಗಟ್ಟಾಗಿದ್ದಾರೆ. ಮತ್ತು ಯಾವುದೇ ತಂತ್ರ ಮಾಡಿದ್ರು ನೀವು ಹದಿಮೂರು ಹಳ್ಳಿಯಲ್ಲಿ ನೀವು ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಬಿ ಜೆ ಪಿಯವರು ಇದೇ ಕೆಲಸ ಮಾಡಿದ್ರು, ಅವರು ಒಡೆಯುವಂಥ ಎಲ್ಲ ಪ್ರಯತ್ನಗಳು ಮಾಡಿ ವಿಫಲ ಆದರು. ಮತ್ತೆ ನೀವು ಅದೇ ಪ್ರಯತ್ನಕ್ಕೆ ಹೋಗಿ ನೀವು ಎಷ್ಟೋ ದುಡ್ಡು ಕೊಡ್ತೀವಿ, ಪರಿಹಾರ ಹೆಚ್ಚಾಗಿ ಕೊಡ್ತೀವಿ, ನಿಮಗೆ ಏನೇನೋ ಆಮಿಷ ಕೊಡೋದಿದೆಯಲ್ಲ, ದಯವಿಟ್ಟು ಇವೆಲ್ಲ ಮಾಡಬೇಡಿ. ಇದರಲ್ಲಿ ಗೆಲ್ಲೋದು ಅಂತಿಮವಾಗಿ ರೈತರೇ, ಆ ಸತ್ಯ ನಿಮಗೂ ಗೊತ್ತಿದೆ. ದಯವಿಟ್ಟು ಆ ವೃಥಾ ಪ್ರಯತ್ನವನ್ನು ಮಾಡಬೇಡಿ. ಇವತ್ತಿನ ಸಭೆಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಡುವಂಥ ಕೆಲಸವನ್ನು ಮಾಡಿ ಅಂತೇಳಿ ನಮ್ಮ ಎಲ್ಲ ಹೋರಾಟಗಾರರ ಪರವಾಗಿ ಮನವಿ ಮಾಡ್ತೀವಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದು ರೈತ ಹೋರಾಟಗಾರರು ಕಾರಳ್ಳಿ ಶ್ರೀನಿವಾಸ್ ಅವರ ಮಾತು. ನನ್ನ ಜೊತೆಗೆ ರಮೇಶ್ ಚೀಮಾಚ್ನಳ್ಳಿ ಅವರು ಇದ್ದಾರೆ, ಅವರನ್ನ ಕೇಳೋಣ. ಸರ್, ಅವ್ರು ಹೇಳ್ತಾರೆ ಹತ್ ಈಗ ಹದಿಮೂರು ಹಳ್ಳಿ ಬಿಡಿ ಅಂತ ನೀವು ಕೇಳ್ತಾ ಇದ್ದೀರಿ. ಅವ್ರು ಹೇಳ್ತಾರೆ ಮೂರು ನಾಲ್ಕು ಹಳ್ಳಿಗಳನ್ನ ಬಿಟ್ಟು ಸುಮಾರು ನಾನೂರ ಎಕರೆವರೆಗೂ ಭೂಮಿ ಬಿಡ್ತೀವಿ, ಉಳಿದಿದ್ದನ್ನು ಮಾಡ್ತೀವಿ ಅಂತ ಎಂ ಬಿ ಪಾಟೀಲ್ ರವ್ರು ಹೇಳ್ತಾರೆ. ಇದು ರೈತರನ್ನ ಒಡೆದಾಳುವ ನೀತಿ ಅನ್ನುವಂಥದ್ದನ್ನು ಕೂಡ ನೀವು ಆರೋಪವನ್ನ ಮಾಡಿದ್ದೀರಿ. ಸೊ ಇವತ್ತಿನ ಸಂದರ್ಭದಲ್ಲಿ ಮತ್ತೆ ಸಭೆ ಒಳಗಡೆ ಇಷ್ಟು ಹಳ್ಳಿ ಬಿಡ್ತೀವಿ, ಇಷ್ಟು ಹಳ್ಳಿ ಮಾತ್ರ ಮಾಡ್ತೀವಿ ಅನ್ನುವಂತಹ ತೀರ್ಮಾನಗಳು ಬಂದ್ರೆ ನೀವು ಒಪ್ತೀರಾ?
ಖಂಡಿತವಾಗ್ಲೂ ಅದನ್ನು ಒಪ್ಪೋ ಮಾತೇ ಇಲ್ಲ. ಎಂ ಬಿ ಪಾಟೀಲ್ರ ಲೆಕ್ಕ ತಪ್ಪಿದೆ. ನಾವು ಕೇಳಿದ್ದು ಹದಿಮೂರು ಹಳ್ಳಿನ, ಮೂರು ಹಳ್ಳಿ ಅಲ್ಲ ಅಷ್ಟು.
ಇವತ್ತಿನ ಸಭೆಗೆ ನೀವೆಲ್ಲರೂ ಕೂಡ ಹೋಗ್ತಾ ಇದ್ದೀರಿ. ಮೂರುವರೆ ವರ್ಷಗಳ ಸತತವಾಗಿ ನೀವು ತಪಸ್ಸನ್ನ ಮಾಡಿರೋ ರೀತಿನಲ್ಲಿ ಈ ಹೋರಾಟವನ್ನ ನಡ್ಸ್ಕೊಂಡು ಬಂದಿದ್ದೀರಿ. ಇವತ್ತಿನ ದಿನದ ಸರ್ಕಾರದ ತೀರ್ಮಾನದ ನಂತರದಲ್ಲಿ ಭೂಮಿ ಬಿಡ್ತೀವಿ ಅನ್ನೋ ಮಾತು ರಾಜ್ಯ ಸರ್ಕಾರದಿಂದ ಬರ್ಲಿಲ್ಲ ಅಂತಂದ್ರೆ ನಿಮ್ಮ ದೇವನಹಳ್ಳಿ ರೈತರ ಶಕ್ತಿ ಇನ್ನಷ್ಟು ಹೆಚ್ಚಾಗತ್ತಾ ಅಥವಾ ರೈತರು ಕುಗ್ಗುತ್ತಾರ? ಹೇಗೆ ನಿಮ್ಮ ದೇವನಹಳ್ಳಿಯ ರೈತರ ಮನಸ್ಥಿತಿ ಹೆಂಗಿದೆ? ಅವರು ಗಟ್ಟಿಯಾಗಿದ್ದಾರಾ? ಈ ಹೋರಾಟ ವಿಷಯದಲ್ಲಿ ಅವರು ಎಷ್ಟು ಸಜ್ಜಾಗಿ ಬರ್ತಾ ಇದ್ದಾರೆ ಇವತ್ತು?
ಇಲ್ಲ, ನಾವು ಖಂಡಿತವಾಗ್ಲೂ ಅಲ್ಲಿನ ರೈತರು ಯಾವುದೇ ಕಾರಣಕ್ಕೂ ಅವ್ರು ಇವರು ಎಷ್ಟೇ ಹೊಡೆದಾಡೋ ನೀತಿನ ಮಾಡಿದ್ರು ಕೂಡ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಹದಿಮೂರು ಹಳ್ಳಿಯ ರೈತರು ಕೂಡ ಇವತ್ತು ಬಂದಿದ್ದಾರೆ, ಇವತ್ತು ಬರ್ತಾ ಇದ್ದಾರೆ. ಎಲ್ಲರದ್ದು ಕೂಡ ಒಂದೇ ಮಾತು, ಹದಿಮೂರು ಹಳ್ಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆನೂ ಕೂಡ ಸ್ವಾಧೀನದಿಂದ ಕೈ ಬಿಡಬೇಕು ಅನ್ನೋದು ಅವರ ಒಕ್ಕಲಿನ ಒತ್ತಾಯ. ಇದಕ್ಕೆ ಸರ್ಕಾರ ಮಡಿಲಿಲ್ಲ ಅಂತಂದರೆ ಮುಂದಿನ ಆ ಹೋರಾಟದ ಸ್ವರೂಪನ ಹೇಗಿರಬೇಕು ಅಂತ ಹೇಳಿ ನಾವು ಒಟ್ಟಿಗೆ ಕೂತು ಅದನ್ನು ರೂಪಿಸ್ತೀವಿ. ತುಂಬ ಉಗ್ರವಾದಂಥ ಹೋರಾಟಕ್ಕೆ ನಾವು ಇಳಿಯೋಕ್ಕೆ ಸಿದ್ಧರಾಗಿದ್ದೀವಿ. ಅದು ಮುಂದೆ ಆಗುವಂಥ ಎಲ್ಲ ಥರದ ಏನೆಲ್ಲ ಆಗುತ್ತೆ ಅದೆಲ್ಲದಕ್ಕೂ ಇವತ್ತಿನ ರಾಜ್ಯ ಸರ್ಕಾರವೇ ಹೊಣೆ ಆಗಿರ್ತದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಈ ಏನು ಉಸ್ತುವಾರಿ ಸಚಿವರು ಏನಿರ್ತಾರೆ ಅವರಿರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಇವರು ತುಂಬ ಮುಖ್ಯವಾಗಿ ಇದರ ಹೊಣೆ ಹೊರಬೇಕಾಗತ್ತೆ.
ಈಗ ಹಿಂದೆ BJP ಸರ್ಕಾರ ಮತ್ತು ಇದ್ದಂತಹ ಸಂದರ್ಭದಲ್ಲಿ ನಿಮ್ಗೆ ಲ್ಯಾಂಡ್ ಅಕ್ವಿಸಿಷನ್ಗೆ ಅಂತ ನೋಟಿಸ್ ಬಂದಂಥದ್ದು ಮತ್ತು ಸ್ವತಂತ್ರ ಅಮೃತ ಮಹೋತ್ಸವದ ದಿನ ಇಡೀ ನಿಮ್ಮ ಹಳ್ಳಿಯ ಜನರ ಮೇಲೆ ಲಾಠಿ ಚಾರ್ಜ್ ಆದಂಥದ್ದು, ಪ್ರಮೋದ್ ಅನ್ನುವಂತಹ ಯುವಕ ಕಣ್ಣನ್ನು ಕಳ್ಕೊಂಡ್ರು. ಅಂತಹ ಆಘಾತವನ್ನು ಎದುರಿಸಿದಂತಹ ರೈತರಿಗೆ ಬಂದು ಸಮಾಧಾನ ಹೇಳಿ ನಿಮ್ಮ ಹೋರಾಟಕ್ಕೆ ಸಾಥ್ ಕೊಟ್ಟಿದ್ದಂಥವ್ರು ಇದೇ ಸಿದ್ದರಾಮಯ್ಯನವರು.
ಹೌದು,
ಇವತ್ತು ಅವರೇ ಅಧಿಕಾರದಲ್ಲಿ ಇದ್ದಾರೆ. ನಿಮ್ಗೆ ಮಾತು ಕೊಟ್ಟವರೇ ಇವತ್ತು ನಿಮ್ಗೆ ತಿರುಗಿ ಬಿದ್ದಂತಹ ಸಂದರ್ಭ ನಿಮ್ಗೆ ಆಘಾತ ಆಗಿದೆಯಾ ಅಥವಾ ನಿಮ್ಮ ಹಳ್ಳಿಯ ರೈತರಿಗೆ ಭರವಸೆಯನ್ನ ಕಳ್ಕೊಳ್ಳೋದಕ್ಕೆ ಏನಾದ್ರು ಕಾರಣ ಆಗಿದೆಯಾ ಅಥವಾ ರೈತರು ಯಾವ ರೀತಿಯ ತೀರ್ಮಾನದಲ್ಲಿದ್ದಾರೆ ಸಿದ್ದರಾಮಯ್ಯ ಅವರ ಈ ನಡವಳಿಕೆಯ ಬಗ್ಗೆ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸಿದ್ದರಾಮಯ್ಯನವ್ರನ್ನ ನಾವು ನಿಜವಾಗ್ಲೂ ನಂಬಿದ್ವಿ. ಅವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥವ್ರು, ರೈತ ಸಂಘಟನೆಗಳ ಮತ್ತು ರೈತ ಹೋರಾಟದ ಹಿನ್ನೆಲೆಯಿಂದ ಬಂದಂಥವ್ರು. ಆ ಕಾರಣಕ್ಕೆ ನಮಗೆ ರೈತರಿಗೆ ಒಳಿತಾಗುವಂಥ ಕೆಲಸನ ಮಾಡ್ತಾರೆ ಅಂತ ನಾವು ನಂಬಿದ್ವಿ. ಆದರೆ ಅವರು ಬಂದು ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದು ಎರಡು ವರ್ಷ ಎರಡೂವರೆ ವರ್ಷ ಆದರೂ ಕೂಡ ನಮ್ಮ ರೈತರ ಪರವಾಗಿ ನಿಲ್ಲದೇ ಇರುವಂಥದ್ದು ನಮಗೆ ನಿಜವಾಗ್ಲೂ ಕೂಡ ಆಘಾತನ ಉಂಟು ಮಾಡಿದೆ, ಇಲ್ಲ ಅಂತಲ್ಲ. ಆದರೆ ಅವರು ಅವರ ಕೈಗಳನ್ನು ಯಾರಾದರೂ ಕಟ್ಟಾಕಿದಾರ ಅಂತ ಅನ್ನುವಂಥ ಅನುಮಾನಗಳು ಕೂಡ ನಮಗೆ ಕಾಡ್ತಿದ್ದಾವೆ. ಈ ಥರದ ಬಂಡವಾಳಶಾಹಿ ಯುಗದಲ್ಲಿ ಅವರನ್ನು ಅವರ ಈ ಏನು ಅವರ ಕೈಗಳನ್ನು ಕಟ್ಟಾಕಿರತಕ್ಕಂಥ ಕಾಲದ ಕೈಗಳು ಯಾವಿರ್ಬೋದು ಅಂತ ಅನ್ನೋ ಅನುಮಾನ ಇದೆ ನಮಗೆ. ಅದು ಏನೇ ಆಗಿರಲಿ, ನಾವು ಸೋತು ಮನೆಗೆ ಹೋಗುವಂಥ ಆ ಪ್ರಶ್ನೆನೇ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಸೋತು ಮನೆಗೆ ಹೋಗಲ್ಲ. ನಾವು ಹದಿಮೂರು ಹಳ್ಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನು ಗೆದ್ದು ಮನೆಗೆ ಹೋಗ್ತೀವಿ. ಇದನ್ನು ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತಂತಂದರೆ, ದಯವಿಟ್ಟು ಮುಖ್ಯಮಂತ್ರಿಗಳೇ, ನಾವು ಕಾಯ್ತಿದ್ದೀವಿ, ಮೂರುವರೆ ವರ್ಷದಿಂದ ಕಾದಿದ್ದೀವಿ. ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಎರಡೂವರೆ ವರ್ಷ ನಾವು ಕಾದಿದ್ದೀವಿ. ಇಷ್ಟಾದರೂ ಕೂಡ ನೀವು ನಮ್ಮ ಪರವಾದಂಥ ನಿರ್ಣಯಕ್ಕೆ ಬಂದಿಲ್ಲ. ದಯವಿಟ್ಟು ಇಂದಾದರೂ ಕೂಡ ನಮ್ಮ ಹದಿಮೂರು ಹಳ್ಳಿಯ ರೈತರನ್ನ, ಬೀದಿಲಿ ಕೂತಿರುವಂಥ ರೈತರನ್ನ ದಯವಿಟ್ಟು ನಮಗೆ ಸೂಕ್ತವಾಗಿರ್ತಕ್ಕಂಥ, ಅಂದರೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಏನಿದೆಯಲ್ಲ ಅದನ್ನು ಸ್ವಾಧೀನದಿಂದ ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಒಂದೇ ಮಾತಿನ ಉತ್ತರವನ್ನು ಕೊಡೋದ್ರ ಮೂಲಕ ನಮ್ಮ ರೈತರನ್ನ ಮನೆಗೆ ಕಳಿಸ್ಬೇಕು, ಕೃಷಿ ಕೆಲಸಗಳಲ್ಲಿ ತೊಡಕೊಳ್ಳೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಕೊಡ್ತಾ ಇದ್ದೀವಿ.
ಇದಿಷ್ಟು ದೇವನಹಳ್ಳಿಯ ರೈತರು ಅವರ ಹೋರಾಟಕ್ಕೆ ಇವತ್ತು ಬಂದಿರುವಂತ ಸಂದರ್ಭದಲ್ಲಿ ಇಡೀ ಮೂರುವರೆ ವರ್ಷದ ಅವರ ಅನುಭವ, ಅವರ ಹೋರಾಟ, ಅವರ ಯಾತನೆಗಳು ಎಲ್ಲವನ್ನ ಕೂಡ ಅವರು ಒಟ್ಟಾಗಿ ಹೊರಹಾಕಿದ್ದಾರೆ. ಅವ್ರು ಕೇಳ್ತಾ ಇರೋದಿಷ್ಟೇ, ಹದಿಮೂರು ಹಳ್ಳಿಗಳ ಭೂಸ್ವಾಧೀನವನ್ನ ಕೈಬಿಡಿ, ನಮ್ಮನ್ನ ಹೊಡೆದು ಆಳ್ಬೇಡಿ, ನಮ್ಮನ್ನ ನಮ್ಮ ಪಾಡಿಗೆ ಬದುಕ್ಲಿಕ್ಕೆ ಬಿಡಿ, ನಮ್ಮ ಭೂಮಿಯನ್ನ ನಮಗೆ ಕೊಟ್ಬಿಡಿ ಅನ್ನುವಂತಹ ಆಗ್ರಹವನ್ನ, ಒತ್ತಾಯವನ್ನ, ಮನವಿಯನ್ನ ದೇವನಹಳ್ಳಿಯ ರೈತರು ಅವರ ಮುಖಂಡರು ಮಾಡಿರುವಂಥದ್ದು. ರಾಜ್ಯ ಸರ್ಕಾರ ಈ ರೈತರ ಮನವಿಯನ್ನ ಆಲಿಸಬೇಕು, ರಾಜ್ಯ ಸರ್ಕಾರ ರೈತರ ಪರವಾದ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ಆಸೆ, ಆಶಯ ಮತ್ತು ಒತ್ತಾಯ ಅವರದಾಗಿದೆ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಧನಲಕ್ಷ್ಮಿ ದೇವರಾಜ್, eedina dot com.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.